ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಎಷ್ಟೇ ಸಾಲ ಇದ್ದರೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈ ಒಂದು ವಸ್ತುವನ್ನು ಅರ್ಪಿಸಿ ನೋಡಿ ಸ್ನೇಹಿತರೆ, ನಿಮ್ಮ ಸಾಲಗಳೆಲ್ಲ ಒಂದೇ ತಿಂಗಳಲ್ಲಿ ಎಷ್ಟೇ ಕೋಟಿ ಕೋಟಿ ಸಾಲ ಇದ್ರೂ ತೀರುತ್ತೆ. ನೀವೇ ಸ್ವತಃ ಪರೀಕ್ಷೆ ಮಾಡಿ ಕೂಡ ನೋಡಬಹುದು. ಯಾವ ವಾರ ನಾವು ಆಂಜನೇಯ ಸ್ವಾಮಿಗೆ ಈ ವಸ್ತುವನ್ನು ಅರ್ಪಿಸಬೇಕು, ಹಾಗೆಯೇ ಎಷ್ಟು ಕೊಡಬೇಕು, ಏನೆಲ್ಲ ವಸ್ತುಗಳು ಕೊಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಕೂಡ ಸಾಲದ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಕೆಲವರಿಗೆ ಜಾಸ್ತಿ ಸಾಲದ ಸಮಸ್ಯೆ ಇದ್ದರೆ ಕೆಲವರಿಗೆ ಕಡಿಮೆ ಇರುತ್ತಷ್ಟೆ. ಒಟ್ಟಾರೆ ಹೇಳ್ಬೇಕಾದ್ರೆ ಎಲ್ಲರಿಗೂ ಸಾಲದ ಸಮಸ್ಯೆ ಇದ್ದೇ ಇರುತ್ತೆ. ಈ ಸಾಲದ ಸಮಸ್ಯೆಯಿಂದ ದೂರ ಮಾಡಿಕೊಳ್ಳಲು ಅನೇಕ ರೀತಿಯ ಪರಿಹಾರಗಳ ಕ್ರಮಗಳನ್ನು ಕೂಡ ನಾವು ಅನುಸರಿಸ್ತಾನೆ ಇರ್ತೀವಿ. ಆದರೆ ಅಂತಹ ಪರಿಹಾರ ಕ್ರಮಗಳು ಸಾಧ್ಯವೇ ಆಗಲಿಲ್ಲ ಅಂದ ಪಕ್ಷದಲ್ಲಿ ನೀವು ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈ ಒಂದು ವಸ್ತುವನ್ನು ಕೊಟ್ಟು ನೋಡಿ ಸ್ನೇಹಿತರೆ, ನಿಮ್ಮ ಸಾಲ ಎಷ್ಟೇ ಇದ್ದರೂ ಕೂಡ ಒಂದು ತಿಂಗಳಲ್ಲೇ ಸಾಲ ಎಲ್ಲ ತೀರುತ್ತೆ. ಈ ಸಾಲದ ಸಮಸ್ಯೆಯಲ್ಲಿ ಯಾರೆಲ್ಲ ಇರ್ತಾರೋ ಅವರ ಪ್ರತಿ ದಿನವೂ ಕೂಡ ಸಾಲದ ಚಿಂತೆಯಲ್ಲೇ ಮುಳುಗಿರ್ತಾರೆ. ಯಾಕೆಂದರೆ ಬೆಳಗಾಯಿತು ಅಂತಂದರೆ ಎಲ್ಲಿ ಸಾಲಗಾರ ಮನೆ ಹತ್ರ ಬರ್ತಾರೆ, ಎಲ್ಲರೂ ನಾನು ಯಾರ್ದಾದ್ರೂ ಜೊತೇಲಿ ಇರಬೇಕಂದ್ರೆ ಅವರೆಲ್ಲಿ ಸಾಲ ಬಂದು ಕೇಳ್ತಾರೆ, ಅಥವಾ ನಾನು ಬಡ್ಡಿ ಕಟ್ಟೋಕ್ಕಾಗದೆ ಅವರು ತಪ್ಪಿಸ್ಕೊಂಡು ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಇನ್ನು ರಾತ್ರಿ ಆಯ್ತಂದರೆ ನಿದ್ದೆ ಕೂಡ ಬರಲ್ಲ ಅವರಿಗೆ, ಬರೀ ಸಾಲದ ಚಿಂತೆನೇ ಆಗಿರುತ್ತೆ. ಆದ್ದರಿಂದ ಮನೆಗಳಲ್ಲಿ ಜಗಳಗಳು ಕೂಡ ಹೆಚ್ಚಾಗಿರುತ್ತೆ. ಇನ್ನು ಕೆಲವರು ಸಂಬಂಧಿಕರಲ್ಲಿ ಸಾಲ ತೊಗೊಂಡಿರ್ತಾರೆ, ಆ ಸಾಲ ತೀರ್ಸೋಕ್ಕೆ ಆಗದೇನೆ ಎಷ್ಟೊಂದು ಜನ ಸಂಬಂಧಗಳನ್ನೇ ಕಳ್ಕೊಂಬಿಟ್ಟಿರ್ತಾರೆ. ಈ ರೀತಿಯಾಗಿ ಕೂಡ ಆಗಿರುತ್ತೆ. ನಾವು ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಈಗ ಸಾಲ ತೊಗೊಂಡೆ ಆಗೋದೇ ಇಲ್ಲ ಸ್ನೇಹಿತರೆ. ಒಂದು ಮನೆ ಕಟ್ಟಬೇಕಾಗಲಿ, ಅಥವಾ ಮಕ್ಕಳು ಮದುವೆ ಮಾಡಬೇಕು, ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಅಥವಾ ಸೈಟ್ ತೊಗೊಬೇಕು, ಏನೇ ಮಾಡಬೇಕಂದ್ರೂ ನಾವು ಸಾಲ ತೊಗೊಂಡೆ ಆಗೋದೇ ಇಲ್ಲ, ಸಾಲ ತೊಗೊಂಡ್ಲೇಬೇಕಾಗತ್ತೆ. ಆದರೆ ತೊಗೊಂಡಿದ್ದಾದಮೇಲೆ ನಮಗೆ ಆ ಸಾಲ ತೀರ್ಸೋಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಅಂಥವರೆಲ್ಲ ಆಂಜನೇಯ ಸ್ವಾಮಿಗೆ ಈ ಒಂದು ವಸ್ತುವನ್ನು ಅರ್ಪಿಸೋದ್ರಿಂದ ನಿಮ್ಮ ಸಾಲಗಳಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದು ಯಾವ ವಾರ ಕೊಡಬೇಕು ಅಂತಂದರೆ ನೀವು ಮಂಗಳವಾರ, ಗುರುವಾರ, ಹಾಗೆಯೇ ಶುಕ್ರವಾರ ಈ 3 ದಿನಗಳಲ್ಲಿ ನೀವು ಆಂಜನೇಯ ಸ್ವಾಮಿಗೆ ಈ ಒಂದು ವಸ್ತುವನ್ನು ಅರ್ಪಿಸೋದ್ರಿಂದ ನಿಮಗೆ ಎಷ್ಟೇ ಸಾಲ ಇದ್ದರೂ ಕೂಡ ನೀವು ಆ ಸಾಲವ ಬೇಗ ತೀರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಯಾವ ವಸ್ತುಗಳು ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 11 ವೀಳ್ಯದೆಲೆ ಬೇಕಾಗತ್ತೆ. ಚೆನ್ನಾಗಿರುವಂಥ 11 ವೀಳ್ಯದೆಲೆ ತೊಗೊಳ್ಳಿ. ಅದ್ರ ಜೊತೆ 11 ಅಡಿಕೆಯನ್ನು ತೊಗೊಬೇಕಾಗತ್ತೆ. ನೀವು ಬಟ್ಲಡಿಕೆನೇ ತೊಗೊಬೇಕು ಅಂತ ಏನಿಲ್ಲ, ಮಾಮೂಲಿ ಅಡಿಕೆ ಸಿಕ್ಕಿದ್ರು 11 ಅಡಿಕೆಯನ್ನು ನೀವು ತೊಗೊಬೇಕಾಗತ್ತೆ. ಅದ್ರ ಜೊತೆ ನೀವು ಕೇಸರಿ ಸಿಂಧೂರ, ನೀವು ಅಂಗಡಿಗೆ ಹೋಗಿ ಕೇಳಿದ್ರೆ ಅರ್ಶಿನ ಅಂಗಡೀಲಿ ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಕೊಡುವಂಥ ಕೇಸರಿ ಸಿಂಧೂರ ಅಂದರೆ ಅವರೊಂದು ಬಾಟಲ್ ಕೇಸರಿ ಸಿಂಧೂರ ಕೊಡ್ತಾರೆ.
ಅದ್ರ ಜೊತೆ ನೀವು ಈ ರೀತಿಯಾದ ಮಲ್ಲಿಗೆ ಎಣ್ಣೆಯನ್ನು ತೊಗೊಬೇಕಾಗತ್ತೆ. ಯಾವುದೇ ಬ್ರ್ಯಾಂಡಿಂದ ಆಗಲಿ ನೀವು ಮಲ್ಲಿಗೆ ಎಣ್ಣೆಯನ್ನು ತೊಗೊಬೇಕಾಗತ್ತೆ. ಮಲ್ಲಿಗೆ ಎಣ್ಣೆಯಿಂದ ನೀವು ಕೇಸರಿ ಸಿಂಧೂರ ಇರುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಆ ಸ್ವಲ್ಪ ಸ್ವಲ್ಪನೇ ನೀವು ಕೇಸರಿ ಸಿಂಧೂರ ತೊಗೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೊಂದು ಎಲೆ ಮೇಲೆ ಈ ರೀತಿಯಾಗಿ ಶ್ರೀರಾಮ್ ಅಂತ ಬರೀಬೇಕಾಗತ್ತೆ. ಅಂದರೆ ಚೆನ್ನಾಗಿರುವಂಥ ಎಲೆ ತೊಗೊಂಡು ಅದರ ಮೇಲೆ ಕೇಸರಿ ಸಿಂಧೂರಕ್ಕೆ ಸ್ವಲ್ಪ ಮಲ್ಲಿಗೆ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಶ್ರೀರಾಮ್ ಅಂತ ಯಾವುದಾದ್ರೂ ಒಂದು ಕಡ್ಡಿ ಆದರೂ ಪರವಾಗಿಲ್ಲ, ಅಥವಾ ನಿಮ್ಮ ಬೆರಳಲ್ಲಾದರೂ ಪರವಾಗಿಲ್ಲ, ಅಥವಾ ಬಡ್ಸ್ ಬರುತ್ತಲ್ವ ಆ ಬಡ್ಸಲ್ಲಾದರೂ ಪರವಾಗಿಲ್ಲ, ನೀವು ಶ್ರೀರಾಮ್ ಅಂತ ಬರೀಬೇಕಾಗತ್ತೆ. 11 ಎಲೆಗಳ ಮೇಲೂ ನೀವು ಶ್ರೀರಾಮ್ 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 ಅಂದ್ಕೊಂಡು ನೀವು ಬರಿಬೇಕಾಗತ್ತೆ. ಇದನ್ನು ನೀವು ರೋಲ್ ಥರ ಮಾಡಿ ಅದರ ಮೇಲೆ ಒಂದು ಅಡಿಕೆಯನ್ನು ಇಟ್ಟು ಈ ರೀತಿಯಾಗಿ ದಾರದಲ್ಲಿ, ಉಲ್ಲನ್ ದಾರ ಆದರೂ ಪರವಾಗಿಲ್ಲ, ಮಾಮೂಲಿ ದಾರ ಆದರೂ ಪರವಾಗಿಲ್ಲ, ಕೆಂಪು ದಾರ ಇದ್ದರೆ ಕೆಂಪು ದಾರದಲ್ಲೇ ಕಟ್ಟಿ, ಇಲ್ಲ ಅಂತಂದರೆ ಆರೆಂಜ್ ಕಲರ್ ದಾರ ಇತ್ತು ಅಂದರೆ ಆರೆಂಜ್ ಕಲರ್ ದಾರದಲ್ಲಿ ಕೂಡ ಕಟ್ಬೋದು. ನಿಮಗೆ ಈ ಎರಡು ಕಲರಲ್ಲಿ ಯಾವ ಕಲರ್ ದಾರ ಇರುತ್ತೆ ಆ ದಾರದಲ್ಲಿ ನೀವು ಅದರ ಮೇಲೆ ಎಲೆಯ ಮೇಲೆ ಒಂದು ಅಡಿಕೆಯನ್ನು ಇಟ್ಟು ಎಲೆ ಮತ್ತು ಅಡಿಕೆ ಎರಡನ್ನು ಸೇರಿಸಿ ನೀವು ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮಂಗಳವಾರ ಆಗ್ಬೋದು, ಗುರುವಾರ ಆಗ್ಬೋದು, ಹಾಗೆಯೇ ಶುಕ್ರವಾರ, ಈ 3 ದಿನಗಳಲ್ಲಿ ನಿಮಗೆ ಬೆಳಗ್ಗೆ ಆಗುತ್ತೆ ಅಂದರೆ ಬೆಳಗ್ಗೆ, ಅಥವಾ ಸಾಯಂಕಾಲ ಆಗುತ್ತೆ ಅಂದರೆ ಸಾಯಂಕಾಲ ತೊಗೊಂಡೋಗಿ ದೇವಸ್ಥಾನದಲ್ಲಿ ದೇವರ ಮುಂದೆ ನೀವು ಈ ಹಾರವನ್ನು ಇಟ್ಕೊಂಡು ಬೇಡ್ಕೊಬೇಕಾಗತ್ತೆ. ನನಗೆ ಇಷ್ಟು ಸಾಲ ಇದೆ, ಈ ಸಾಲ ಎಲ್ಲ ತೀರಲಿ ಅಂತ ನೀವು ಭಗವಂತನಲ್ಲಿ ನೀವು ಬೇಡ್ಕೊಬೇಕಾಗತ್ತೆ. ನಂತರ ಆಂಜನೇಯ ಸ್ವಾಮಿಗೆ ಇದನ್ನೆಲ್ಲ ಅರ್ಪಣೆ ಮಾಡಿ ನೀವು ಅಲ್ಲೇ ಕೂತ್ಕೊಂಡು ದೇವಸ್ಥಾನದಲ್ಲಿ ನೀವು ಹನುಮಾನ್ ಚಾಲೀಸ್ ಪಠಣೆ ಮಾಡಬೇಕಾಗತ್ತೆ. ಈಗ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲಿಲ್ಲ, ನಾನು ಮನೆಯಲ್ಲೇ ಮಾಡ್ಬೋದಾ ಅಂದರೆ ಖಂಡಿತ ಮನೆಯಲ್ಲೂ ಮಾಡ್ಬೋದು ನೀವು. ಅದನ್ನು ಈ ನಾನು ಹೇಳಿದ್ನಲ್ಲ, ಮಂಗಳವಾರ, ಗುರುವಾರ ಹಾಗೆಯೇ ಶುಕ್ರವಾರ, ಈ 3 ದಿನಗಳಲ್ಲಿ ನೀವು ಮನೆಯಲ್ಲೂ ಕೂಡ ಮಾಡ್ಬೋದು. ಆಂಜನೇಯ ಸ್ವಾಮಿ ಫೋಟೋ ಇತ್ತು ಅಂದರೆ ಫೋಟೋಗೆ ನೀವು ಈ ರೀತಿಯಾಗಿ ಸಿಂಧೂರವನ್ನು ಅರ್ಪಿಸಿ ಫೋಟೋ ಮುಂದೆ 2 ತುಪ್ಪದ ದೀಪಗಳನ್ನು ಹಚ್ಚಿ ನೀವು ಈ ಹಾರ ಏನು ಮಾಡಿರ್ತೀರ, 11 ವೀಳ್ಯದೆಲೆ ಹಾರ ಮಾಡಿರ್ತೀರಲ್ಲ, ಆ ಹಾರವನ್ನು ಸ್ವಾಮಿಗೆ ಅರ್ಪಣೆನ ಮಾಡಿ ನೀವು ಮನೆಯಲ್ಲೂ ಕೂಡ ನನಗೆ ಇಷ್ಟು ಸಾಲ ಇದೆ, ಇದು ಸಾಲ ಬೇಗ ತೀರಲಿ ಅಂತ ನೀವು ಬೇಡ್ಕೊಬೇಕಾಗತ್ತೆ. ನಂತರ ಅದನ್ನು ಮಂಗಳವಾರ ಮಾಡಿರ್ತೀರ, ಬುಧವಾರ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಯಾವುದಾದ್ರೂ ಗಿಡಕ್ಕೆ ಅಥವಾ ಅಯ್ಯೋ ನೀರಿಗೆ ಈ ಹಾರವನ್ನು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ, ಈ ರೀತಿ ಮಾಡಿದ ನಂತರ ಅಡಿಕೆ ಎಲೆ ಮತ್ತು ಕೆಂಪು ದಾರವನ್ನು ಕಟ್ಟಿರೋದನ್ನು ನೀವು ಆಂಜನೇಯ ಸ್ವಾಮಿಗೆ ಹಾರವಾಗಿ ಅರ್ಪಿಸೋದ್ರಿಂದ ನಿಮ್ಮ ಜೀವನದಲ್ಲಿರುವ ಆರ್ಥಿಕವಾಗಿ ಸಾಲದ ಸಮಸ್ಯೆ, ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಸಂಪೂರ್ಣವಾಗಿ ದೂರವಾಗುತ್ತೆ. ಇದನ್ನು ತುಂಬ ನಿಷ್ಠೆಯಿಂದ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಸಾಕಷ್ಟು ರೀತಿಯ ಪರಿವರ್ತನೆಗಳನ್ನು ಕಾಣಲು ಕೂಡ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಜೀವನದಲ್ಲಿರುವ ಸಾಲದ ಸಮಸ್ಯೆಗಳು ಕೂಡ ಸಂಪೂರ್ಣವಾಗಿ ದೂರವಾಗುತ್ತೆ. ಈ ರೀತಿ ಒಂದು ತಿಂಗಳ ಒಳಗೆ ಮಾಡಿದರೆ ಆದರೆ ಖಂಡಿತ ನಿಮ್ಮ ಸಾಲ ದೂರವಾಗೋದು, ಆರ್ಥಿಕವಾಗಿ ಬಲಿಷ್ಠರಾಗಲು ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಯಾರೆಲ್ಲ ಸಾಲಗಳು ತುಂಬ ಜಾಸ್ತಿ ಇದೆ ಅನ್ನೋರು ಆಂಜನೇಯ ಸ್ವಾಮಿಗೆ ಈ ರೀತಿಯಾಗಿ ಅರ್ಪಣೆ ಮಾಡೋದ್ರಿಂದ ಒಂದು ತಿಂಗಳಲ್ಲಿ ನಿಮಗೆ ಸಾಲಗಳಿಂದ ಮುಕ್ತಿ ಸಿಗುತ್ತೆ. ಒಂದೇ ತಿಂಗಳಲ್ಲಿ ಸಾಲಗಳೆಲ್ಲ ತೀರುತ್ತೆ ಸ್ನೇಹಿತರೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.